ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದಿನ ಗೋಚಾರ ಫಲಕ್ಕೆ ಸ್ವಾಗತ. ಇಂದು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನಕ್ಕೆ ಸುಸ್ವಾಗತ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಇಂದು ಸ್ಥಾನಭದ್ರತೆ, ದೇಹಾರೋಗ್ಯ, ಧನಲಾಭ, ಯಶಸ್ಸು, ಧಾರ್ಮಿಕ ನೆರವು ಮತ್ತು ಪರಿಸರದ ಭದ್ರತೆ ದೊರೆಯುತ್ತದೆ. ದೇಹ ಆರೋಗ್ಯಕರವಾಗಿದ್ದು ಚುರುಕಿನಿಂದ ಇರುತ್ತದೆ. ಶಾರೀರಿಕ ಶಕ್ತಿ ಹೆಚ್ಚಾಗುತ್ತದೆ. ಧನಾರ್ಜನೆಗೆ ಉತ್ತಮ ಅವಕಾಶಗಳು ದೊರೆಯುತ್ತದೆ. ವೃತ್ತಿ ಜೀವನದಲ್ಲಿ ಯಶಸ್ಸು ಕಾಣಿಸಿಕೊಳ್ಳುತ್ತದೆ. ಸಾಧನೆ ಮತ್ತು ಪ್ರಗತಿ ಹಂತ ಹಂತವಾಗಿ ವೃದ್ಧಿಯಾಗುತ್ತದೆ. ಸ್ತ್ರೀಯರೊಂದಿಗೆ ಮಾತುಕತೆ ಸುಗಮವಾಗಿರುತ್ತದೆ. ಸಂಬಂಧಗಳು ಮಧುರವಾಗಿ ಬೆಳೆಯುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಯಶಸ್ಸು ಲಭಿಸುತ್ತದೆ. ಕುಟುಂಬದಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸಿರುತ್ತದೆ. ಕಾರ್ಯಗಳಲ್ಲಿ ಸಮರ್ಪಕತೆ ಮತ್ತು ತಾಳ್ಮೆಯಿಂದ ಮುನ್ನಡೆ ಸಾಗಿಸಲಾಗುತ್ತದೆ. ಮನಸ್ಸಿಗೆ ತೃಪ್ತಿ, ನೆಮ್ಮದಿ ಹೆಚ್ಚಾಗಿರುತ್ತದೆ. ಜನರಿಂದ ಗೌರವ ಮತ್ತು ಮೆಚ್ಚುಗೆ ಪಡೆಯುತ್ತೀರಿ. ಒಟ್ಟಾರೆಯಾಗಿ ಇಂದಿನ ದಿನವೂ ಭದ್ರತೆ, ದೇಹಾರೋಗ್ಯ, ಧನಲಾಭ, ಯಶಸ್ಸು ಮತ್ತು ಮಧುರ ಸಂಬಂಧಗಳು ಖಚಿತವಾಗಿರುತ್ತದೆ. ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇಂದು ವಾತದೋಷ ಹೆಚ್ಚಾಗಿ ಆರೋಗ್ಯದಲ್ಲಿ ಸಮಸ್ಯೆ ಕಾಡಬಹುದು. ದೇಹದಲ್ಲಿ ಆಲಸ್ಯ, ಸೋಮಾರಿತನ ಹೆಚ್ಚಾಗುವ ಸಾಧ್ಯತೆ ಇದೆ. ಮನಸ್ಸಿಗೆ ಶಾಂತಿ ಸಿಗದೆ ಚಿಂತೆಗಳಿಗೆ ಒಳಗಾಗುತ್ತೀರಿ. ಸಣ್ಣ ಸಣ್ಣ ವಿಷಯಕ್ಕೂ ವ್ಯಥೆ ಅನುಭವಿಸುತ್ತೀರಿ. ಇಷ್ಟಾರ್ಥ ಕಾರ್ಯಗಳಲ್ಲಿ ವಿಳಂಬ ಮತ್ತು ಅಸಮಾಧಾನ ಎದುರಾಗುತ್ತದೆ. ಕೆಲಸದಲ್ಲಿ ಮಾಡಿದ ಪ್ರಯತ್ನಗಳು ನಿರೀಕ್ಷಿತ ಫಲ ತರುವುದಿಲ್ಲ. ವಿಫಲತೆಯ ಭಯದಿಂದ ಆತ್ಮವಿಶ್ವಾಸ ಕುಗ್ಗುತ್ತದೆ. ಕಾರ್ಯಗಳಲ್ಲಿ ನಿರಂತರ ಅಡೆತಡೆಗಳು ಎದುರಾಗುತ್ತದೆ. ಕುಟುಂಬ ಅಥವಾ ಬಂಧುಗಳೊಂದಿಗೆ ಕಲಹಗಳು ಉಂಟಾಗಬಹುದು. ಮನಸ್ಸು ಚಂಚಲವಾಗಿದ್ದು ನಿರ್ಧಾರಗಳಲ್ಲಿ ಗೊಂದಲ ತರುತ್ತದೆ. ಸಂತೋಷವನ್ನು ನೀಡುವ ಸಂದರ್ಭಗಳು ಶಾಶ್ವತವಾಗಿರುವುದಿಲ್ಲ. ಮಕ್ಕಳಿಗೆ ವಿದ್ಯಾಭ್ಯಾಸ ಅಥವಾ ಬುದ್ಧಿಗೆ ಸಂಬಂಧಿತ ಕಾರ್ಯಗಳಲ್ಲಿ ಏರುಪೇರು ಕಂಡುಬರುತ್ತದೆ. ಹೆಚ್ಚಾಗಿ ಗಮನ ವಹಿಸಬೇಕು. ಧೈರ್ಯ ಇದ್ದರೂ ಫಲಿತಾಂಶ ತಡವಾಗಿ ದೊರೆಯುತ್ತದೆ. ಆರೋಗ್ಯದ ಕಡೆ ಮತ್ತು ಕಾರ್ಯವೈಫಲ್ಯ ಕಡೆ ಹೆಚ್ಚಾಗಿ ಗಮನ ವಹಿಸಬೇಕು. ಮೂರನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇಂದು ಬುದ್ಧಿ ಚುರುಕಾಗಿರುತ್ತದೆ. ಆದರೆ ಆ ಬುದ್ಧಿಯನ್ನು ಸರಿಯಾದ ದಾರಿಯಲ್ಲಿ ಬಳಸಲು ಕಷ್ಟ ಉಂಟಾಗುತ್ತದೆ. ಬಂಧುಗಳು, ಸ್ನೇಹಿತರೊಂದಿಗೆ ಒಳ್ಳೆಯ ಸಂಬಂಧಗಳ ಜೊತೆಗೆ ಕೆಲವೊಮ್ಮೆ ವೈರತ್ವವು ಬೆಳೆಯುತ್ತದೆ. ಮನಸ್ಸು ಸ್ಥಿರವಾಗಿರದೆ ಚಂಚಲವಾಗಿರುತ್ತದೆ. ಸಣ್ಣ ಸಣ್ಣ ವಿಷಯಕ್ಕೂ ಗೊಂದಲ ಮತ್ತು ಚಿಂತೆಗಳು ಹೆಚ್ಚಾಗುತ್ತದೆ. ಕಾರ್ಯನಿರ್ವಹಣೆಯಲ್ಲಿ ಗೊಂದಲಗಳು ಎದುರಾಗುತ್ತದೆ. ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ತಡ ಹಾಗೂ ವಿಕಲ್ಪಗಳು ಕಂಡುಬರುತ್ತದೆ. ಮನಸ್ಸು ಸದಾ ಚುರುಕಾಗಿದ್ದರೂ ನಿರಂತರ ಸಮಾಧಾನ ಸಿಗುವುದಿಲ್ಲ. ಬುದ್ಧಿಶಕ್ತಿಯುಳ್ಳವರಾಗಿದ್ದರೂ ಅದನ್ನು ಬಳಸುವಲ್ಲಿ ಗೊಂದಲ ಎದುರಾಗುತ್ತದೆ. ಕಾರ್ಯಗಳಲ್ಲಿ ನಿರೀಕ್ಷಿತ ಫಲ ದೊರೆಯಲು ಅಡೆತಡೆಗಳುಂಟಾಗುತ್ತದೆ. ಆತ್ಮವಿಶ್ವಾಸ ಇರುತ್ತದೆ, ಆದರೆ ತೀರ್ಮಾನಗಳಲ್ಲಿ ಗೊಂದಲ ತರುತ್ತದೆ. ಸುತ್ತಮುತ್ತಲಿನವರೊಂದಿಗೆ ಅಸಮಾಧಾನ ಉಂಟಾಗುವ ಸಾಧ್ಯತೆ ಇರುತ್ತದೆ. ಇಂದು ಬುದ್ಧಿ ಚಾಂಚಲ್ಯ ಹಾಗೂ ಬಂಧುಗಳೊಂದಿಗೆ ಏರುಪೇರು, ಕಾರ್ಯವೈಫಲ್ಯ ಉಂಟಾಗಬಹುದು.
ಸಹನೆ ಮತ್ತು ಧೈರ್ಯದಿಂದ ಇರುವುದು ಅಗತ್ಯ. ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ. ನಾಲ್ಕನೇ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಇಂದು ವಸ್ತ್ರ ಹಾಗೂ ಆಭರಣಗಳ ಲಾಭ ದೊರಕುತ್ತದೆ. ಧನಾರ್ಜನೆಗೆ ಉತ್ತಮ ಅವಕಾಶಗಳು ಒದಗಿ ಬರುತ್ತದೆ. ಮನಸ್ಸಿಗೆ ನೆಮ್ಮದಿ ಹಾಗೂ ಸೌಖ್ಯ ಹೆಚ್ಚಾಗುತ್ತದೆ. ಧೈರ್ಯದಿಂದ ಕಾರ್ಯಗಳಲ್ಲಿ ಯಶಸ್ಸು ಸಾಧಿಸುತ್ತೀರಿ. ಮಾತಿನಲ್ಲಿ ಚಾತುರ್ಯ ಹಾಗೂ ಮೃದುವಾದ ಸ್ವಭಾವ ಬೆಳೆಯುತ್ತದೆ. ತಮ್ಮ ಇಷ್ಟ ಸ್ನೇಹಿತರು ಮತ್ತು ಬಂಧುಗಳ ಜೊತೆ ಒಳ್ಳೆಯ ಮಾತುಕತೆ ನಡೆಯುತ್ತದೆ. ಸಾಹಿತ್ಯ, ಕಲೆ, ಸಂಗೀತದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಹೃದಯದಲ್ಲಿ ಆತ್ಮವಿಶ್ವಾಸ ಹಾಗೂ ಉತ್ಸಾಹ ವೃದ್ಧಿಯಾಗುತ್ತದೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಅಥವಾ ಬರವಣಿಗೆಯಲ್ಲಿ ಉತ್ತಮ ಸಾಧನೆ ಮಾಡುವ ಶಕ್ತಿ ಒದಗುತ್ತದೆ. ಸ್ವಯಂ ಪ್ರಯತ್ನದಿಂದ ಜೀವನದಲ್ಲಿ ಪ್ರಗತಿ ಕಂಡುಬರುತ್ತದೆ. ಧೈರ್ಯ, ಧನಲಾಭ, ಸಂತೋಷ ಮತ್ತು ಸಮಾಜದಲ್ಲಿ ಉತ್ತಮ ಸ್ಥಾನ ಸಿಗುತ್ತದೆ. ಶುಭಕರವಾಗಿರುತ್ತದೆ. ಐದನೇ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಇಂದು ಮನಸ್ಸಿಗೆ ಶಾಂತಿ ಕಡಿಮೆಯಾಗಿ ಸಣ್ಣ ಸಣ್ಣ ವಿಷಯಕ್ಕೂ ಕಳವಳ ಹೆಚ್ಚಾಗುತ್ತದೆ. ಧನವ್ಯಯ ಹೆಚ್ಚಾಗಿ ಹಣ ಉಳಿಯದೆ ಹೋಗಬಹುದು. ವಸ್ತುಗಳು ಹಾನಿಗೆ ಒಳಗಾಗುವ ಸಾಧ್ಯತೆ ಇದೆ. ಮನೆಯಲ್ಲೂ ಸಣ್ಣ ಪುಟ್ಟ ಕಲಹಗಳು, ಅಶಾಂತಿ ಉಂಟಾಗುತ್ತದೆ. ಅನೇಕ ರೀತಿಯ ತೊಂದರೆಗಳು ಎದುರಾಗಬಹುದು. ಸತ್ವವಿರದ ಆಹಾರ ಸೇವನೆ ಮಾಡುವ ಅಭ್ಯಾಸ ಬೆಳೆಯಬಹುದು. ಅದರಿಂದ ದೂರವಿರುವುದು ಅಗತ್ಯ. ನಿಯಮ ತಪ್ಪಿದ ಆಹಾರದಿಂದ ದೇಹಾರೋಗ್ಯ ಹಾನಿಯಾಗುತ್ತದೆ. ಸಮಸ್ಯೆಗಳಿಗೆ ಒಳಗಾಗಬಹುದು. ನಿಯಮಿತವಾಗಿ ಆಹಾರ ಸೇವನೆ ಮಾಡುವುದು ಅಗತ್ಯ. ಶ್ರಮ ಹೆಚ್ಚು, ಆದರೆ ಫಲ ಕಡಿಮೆಯಾಗುತ್ತದೆ. ಮಾನಸಿಕ ಒತ್ತಡ ಮತ್ತು ಚಿಂತೆಯಿಂದ ಶಾಂತಿ ಇಲ್ಲದಂತಾಗುತ್ತದೆ. ಮಾತುಗಳಿಂದ ಬೇರೆಯವರಿಗೆ ನೋವುಂಟು ಮಾಡುವ ಸಂಭವವಿರುತ್ತದೆ. ಧಾರ್ಮಿಕ ಚಟುವಟಿಕೆ ಮತ್ತು ತಾಳ್ಮೆ, ಶಾಂತಿ ಮತ್ತು ನಿಯಮ ಪಾಲನೆಯಿಂದ ಜೀವನ ಸುಧಾರಿಸುತ್ತದೆ. ಆರನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇಂದು ದೇಹ ಚುರುಕಾಗಿದ್ದು ಶಕ್ತಿಯಿಂದ ತುಂಬಿರುತ್ತದೆ. ಧನಾಭಿವೃದ್ಧಿ ಹಂತ ಹಂತವಾಗಿ ಹೆಚ್ಚಾಗುತ್ತದೆ. ಆರ್ಥಿಕ ಸ್ಥಿತಿ ಸುಧಾರಿಸಿ ಒಳ್ಳೆಯ ಅವಕಾಶಗಳು ದೊರೆಯುತ್ತದೆ. ರುಚಿಕರ ಆಹಾರ ಸೇವನೆ ಸಂತೋಷ ನೀಡುತ್ತದೆ. ಸ್ತ್ರೀ ಸೌಖ್ಯ ದೊರೆಯುತ್ತದೆ. ವೈವಾಹಿಕ ಜೀವನದಲ್ಲಿ ಸುಖಕರವಾಗಿರುತ್ತದೆ. ಮನೆಯಲ್ಲೂ ಸಂತೋಷ, ನೆಮ್ಮದಿ, ಸಮೃದ್ಧಿ ಹೆಚ್ಚಾಗುತ್ತದೆ. ಸಮಾಜದಲ್ಲಿ ಗೌರವ ಮತ್ತು ಸನ್ಮಾನ ದೊರೆಯುತ್ತದೆ. ಕಾರ್ಯಗಳಲ್ಲಿ ಯಶಸ್ಸು ಸಾಧಿಸಿ ಮೆಚ್ಚುಗೆ ಪಡೆಯುತ್ತೀರಿ. ಸಾಧನೆಗಳಿಂದ ಖ್ಯಾತಿ ದೊರೆಯುತ್ತದೆ. ದೇಹ ಮನಸ್ಸಿನ ಸಮತೋಲನ ಉತ್ತಮವಾಗಿರುತ್ತದೆ. ವ್ಯಕ್ತಿತ್ವ ಆಕರ್ಷಕವಾಗಿ ಕಾಣುತ್ತದೆ. ಆರೋಗ್ಯ, ಸಂತೋಷ, ಧನಾಭಿವೃದ್ಧಿ ಮತ್ತು ಗೌರವ ಹೆಚ್ಚಾಗಿರುತ್ತದೆ. ಶುಭ ದಿನವಾಗಿರುತ್ತದೆ. ತಾಳ್ಮೆಯಿಂದ ಮುಂದೆ ನಡೆದರೆ ಯಶಸ್ಸು ಖಚಿತವಾಗಿರುತ್ತದೆ. ಏಳನೇ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಇಂದು ಮನಸ್ಸು ಸದಾ ಅಶಾಂತಿ ಮತ್ತು ಚಿಂತೆಯಿಂದ ಕೂಡಿರುತ್ತದೆ. ವ್ಯಾಕುಲತೆಯ ಕಾರಣದಿಂದಾಗಿ ನೆಮ್ಮದಿ ಕಡಿಮೆಯಾಗುತ್ತದೆ. ಬಂಧು ಬಳಗದವರೊಂದಿಗೆ ಅಸಮಾಧಾನ ಉಂಟಾಗುತ್ತದೆ. ಸಂಬಂಧಗಳಲ್ಲಿ ವೈರತ್ವ ಹೆಚ್ಚಾಗುವ ಸಾಧ್ಯತೆ ಇದೆ. ಅವಮಾನಗಳು ಅಥವಾ ಬೇಜಾರಾಗುವಂತಹ ಮಾತುಗಳಿಂದ ಮನಸ್ಸಿಗೆ ಬೇಜಾರಾಗುವಂತಹ ಸಂದರ್ಭಗಳು ಎದುರಾಗಬಹುದು. ಜನರಲ್ಲಿ ಗೌರವ ಕುಗ್ಗುವ ಪರಿಸ್ಥಿತಿ ಉಂಟಾಗುತ್ತದೆ. ಧನವ್ಯಯ ಹೆಚ್ಚಾಗಿ ಆರ್ಥಿಕ ಒತ್ತಡ ಕಾಡುತ್ತದೆ. ಹಣ ಉಳಿಯದೆ ಹೋಗಬಹುದು. ಹಣ ಉಳಿಯದೆ ಹೋಗಬಹುದು. ಖರ್ಚುಗಳ ಬಗ್ಗೆ ಹೆಚ್ಚಿನ ಗಮನ ವಹಿಸುವುದು ಅಗತ್ಯ. ಶರೀರದಲ್ಲಿ ಆಲಸ್ಯ ಹೆಚ್ಚಾಗುತ್ತದೆ. ಕಾರ್ಯಗಳಲ್ಲಿ ವಿಳಂಬ, ಅಸಮರ್ಪಕತೆ ಕಂಡುಬರುತ್ತದೆ. ಆರೋಗ್ಯ ಸಮಸ್ಯೆಗಳು ಆಗಾಗ ಕಾಡುತ್ತವೆ. ದೇಹ ಬಲ ಕುಂದುವುದು ಸಾಮಾನ್ಯ. ಆದರೆ ತಾಳ್ಮೆ, ಧೈರ್ಯ ಮತ್ತು ಧಾರ್ಮಿಕ ಚಟುವಟಿಕೆಗಳಿಂದ ಕಷ್ಟಗಳನ್ನು ತಗ್ಗಿಸಬಹುದು. ನಿಯಮಿತ ಜೀವನ ಮತ್ತು ಭಕ್ತಿ ಮೂಲಕ ಎಲ್ಲ ತೊಂದರೆಗಳನ್ನು ಜಯಿಸಬಹುದು. ಎಂಟನೇ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇಂದು ರುಚಿಕರ ಆಹಾರ ಸೇವನೆ ಮನಸ್ಸಿಗೆ ಖುಷಿ ಮತ್ತು ಸಂತೋಷ ನೀಡುತ್ತದೆ. ಧನಾಭಿವೃದ್ಧಿಗೆ ಉತ್ತಮ ಅವಕಾಶಗಳು ಒದಗಿ ಬರುತ್ತದೆ. ಆರ್ಥಿಕ ಸ್ಥಿತಿ ಹಂತ ಹಂತವಾಗಿ ಉತ್ತಮವಾಗುತ್ತದೆ. ಮನೆಯಲ್ಲಿ ನೆಮ್ಮದಿ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಬಂಧು ಮಿತ್ರರೊಂದಿಗೆ ಉತ್ತಮ ಮಾತುಕತೆ ಮತ್ತು ಸಂಬಂಧ ಬೆಳೆಸುತ್ತೀರಿ. ಇಷ್ಟಾರ್ಥ ಕಾರ್ಯಗಳಲ್ಲಿ ಯಶಸ್ಸು ಸಾಧಿಸುತ್ತೀರಿ. ಮನಸ್ಸಿಗೆ ತೃಪ್ತಿ ಮತ್ತು ಆನಂದ ದೊರೆಯುತ್ತದೆ. ಆರೋಗ್ಯಕರ ಮನಸ್ಥಿತಿ, ನಿರ್ಧಾರಗಳಲ್ಲಿ ಸಹಕಾರಿ. ಮಾತಿನ ಮಧುರತೆಯಿಂದ ಜನರ ಮನ ಗೆಲ್ಲುತ್ತೀರಿ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ. ಬುದ್ಧಿ ಸಮತೋಲನ ಮತ್ತು ಶಾಂತಿಯಿಂದ ಜೀವನ ಸುಂದರವಾಗಿರುತ್ತದೆ. ಸದಾ ನೆಮ್ಮದಿ, ಸಂತೋಷ ಮತ್ತು ಸಮೃದ್ಧಿಯ ಜೀವನವನ್ನು ಅನುಭವಿಸುತ್ತೀರಿ. ಶುಭ ದಿನವಾಗಿರುತ್ತದೆ. ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಇಂದು ಬಂಧು ಮಿತ್ರರೊಂದಿಗೆ ಸಂತೋಷದ ಸಮಯವನ್ನು ಕಳೆಯುವಂತಹ ಅವಕಾಶ ಸಿಗುತ್ತದೆ. ದೇಹ ಆರೋಗ್ಯಕರವಾಗಿದ್ದು ಚುರುಕಿನಿಂದ ಇರುತ್ತದೆ. ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷ ನೆಲೆಸಿರುತ್ತದೆ. ಆಲೋಚಿಸಿದ ಕಾರ್ಯಗಳು ಯಶಸ್ವಿಯಾಗಿ ನೆರವೇರುತ್ತದೆ. ಯೋಜನೆಗಳು ಅನುಕೂಲಕರವಾಗಿ ಫಲ ನೀಡುತ್ತದೆ. ಪ್ರಯತ್ನಿಸಿದ ಕೆಲಸಗಳು ನಿರಂತರವಾಗಿ ಕೈಗೂಡುವುದು. ನಿಮಗಿಷ್ಟವಾದಂತಹ ಆಹಾರ ಸೇವನೆಯಿಂದಾಗಿ ನಿಮ್ಮ ಮನಸ್ಸಿಗೆ ತೃಪ್ತಿ ದೊರೆಯುತ್ತದೆ. ಕಾರ್ಯಗಳಲ್ಲಿ ಕಷ್ಟ ಬಂದರೂ ಕೊನೆಯಲ್ಲಿ ಯಶಸ್ಸು ಖಚಿತವಾಗಿರುತ್ತದೆ. ಉದ್ಯೋಗ ಸ್ಥಳದಲ್ಲಿ ಉತ್ತಮ ಸಾಧನೆ ಸಾಧ್ಯ. ಪ್ರಶಂಸೆಯ ಮಾತುಗಳು ಕೇಳಿಬರುತ್ತದೆ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ. ಬುದ್ಧಿಶಕ್ತಿ ಮತ್ತು ತಾಳ್ಮೆಯಿಂದ ಮುಂದೆ ಸಾಗುತ್ತೀರಿ. ಧೈರ್ಯ ಮತ್ತು ಶ್ರಮದಿಂದ ಯಾವುದೇ ಸಂಕಷ್ಟಗಳನ್ನು ಗೆಲ್ಲಬಹುದು. ಆರೋಗ್ಯ, ಯಶಸ್ಸು, ಸಂತೋಷ ಮತ್ತು ಸುಖ ನೆಮ್ಮದಿ ದೊರೆಯುತ್ತದೆ. ಶುಭ ದಿನವಾಗಿರುತ್ತದೆ. ಹತ್ತನೇ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಇಂದು ದೀರ್ಘ ಪ್ರಯಾಣದಲ್ಲಿ ಸವಾಲುಗಳು ಎದುರಾಗಬಹುದು. ಅನಿರೀಕ್ಷಿತ ಪ್ರಯಾಣ ಮಾಡುವಂತಹ ಸಂದರ್ಭ ಎದುರಾಗುತ್ತದೆ. ಆರೋಗ್ಯದಲ್ಲಿ ಕೆಲವು ತೊಂದರೆಗಳು ಕಾಣಿಸಿಕೊಳ್ಳುತ್ತದೆ. ದೇಹ ಸೌಖ್ಯ ಕಡಿಮೆಯಾಗಿ ಆಲಸ್ಯ ಹೆಚ್ಚಾಗುತ್ತದೆ. ಉದ್ಯೋಗದಲ್ಲಿ ಅಡ್ಡಿ ಮತ್ತು ತೊಂದರೆಗಳು ಹೆಚ್ಚಾಗಬಹುದು. ವೃತ್ತಿ ಜೀವನದಲ್ಲಿ ನಿರಂತರ ಕಷ್ಟಗಳು ಕಾಣಿಸಿಕೊಳ್ಳುತ್ತದೆ. ಧೈರ್ಯ ಮತ್ತು ಸಹನೆಯಿಂದ ವರ್ತಿಸುವುದು ಅಗತ್ಯ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಕಲಹ ಉಂಟಾಗಬಹುದು. ಮನಸ್ಸಿನಲ್ಲಿ ಚಿಂತೆ ಮತ್ತು ಕಳವಳಗಳು ಹೆಚ್ಚಾಗುತ್ತದೆ. ವಸ್ತುಗಳು ಕಳೆದು ಹೋಗುವ ಸಂಭವವಿದೆ. ಕುಟುಂಬದ ಮಕ್ಕಳೊಂದಿಗೆ ಜಗಳಗಳು ಉಂಟಾಗಬಹುದು. ಅವರೊಂದಿಗೆ ಪ್ರೀತಿಯಿಂದ ವರ್ತಿಸಿ. ಮನಸ್ಸಿಗೆ ನೆಮ್ಮದಿ ಕಡಿಮೆ ಆಗಿ ಅಶಾಂತಿ ಹೆಚ್ಚಾಗುತ್ತದೆ. ಶ್ರಮ ಹೆಚ್ಚಿದ್ದರೂ ಫಲಿತಾಂಶ ಕಡಿಮೆಯಾಗಿರುತ್ತದೆ. ತಾಳ್ಮೆ, ನಿಯಮಿತ ಜೀವನ ಮತ್ತು ಧಾರ್ಮಿಕ ಚಟುವಟಿಕೆಗಳಿಂದ ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಇಂದು ಆತ್ಮಸಂತೋಷವು ದಿನನಿತ್ಯದ ಜೀವನದಲ್ಲಿ ಕಾಣಿಸಿಕೊಳ್ಳುತ್ತದೆ. ಯಶಸ್ಸು ಹಂತ ಹಂತವಾಗಿ ವೃದ್ಧಿಯಾಗುತ್ತದೆ. ವೈವಾಹಿಕ ಜೀವನದಲ್ಲಿ ಸೌಭಾಗ್ಯ ಮತ್ತು ಸಂತೋಷ ಹೆಚ್ಚಾಗುತ್ತದೆ. ಹಣ ಸಂಪಾದನೆಗೆ ಉತ್ತಮ ಅವಕಾಶಗಳು ಲಭಿಸುತ್ತದೆ. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಂಡು ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಸ್ತ್ರೀ ಸೌಖ್ಯ ಸುಗಮವಾಗಿರುತ್ತದೆ. ದೈಹಿಕ ಆರೋಗ್ಯ ಉತ್ತಮವಾಗಿದ್ದು ಶರೀರ ಚುರುಕಿನಿಂದ ಮತ್ತು ಶಕ್ತಿಯಿಂದ ಇರುತ್ತದೆ. ಬಂಧು ಮಿತ್ರರೊಂದಿಗೆ ಉತ್ತಮ ಮತ್ತು ಹತ್ತಿರದ ಸಂಬಂಧ ಬೆಳೆಸುತ್ತೀರಿ. ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿ ದೊರಕುತ್ತದೆ. ಕಾರ್ಯಗಳಲ್ಲಿ ಯಶಸ್ಸು ಸಾಧಿಸಲು ಶಕ್ತಿ ದೊರೆಯುತ್ತದೆ. ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಜೀವನದಲ್ಲಿ ಮುನ್ನಡೆ ಸಾಧಿಸುತ್ತೀರಿ. ಮನಸ್ಸಿಗೆ ನೆಮ್ಮದಿ, ಯಶಸ್ಸು, ಸೌಭಾಗ್ಯ, ಧನಾರ್ಜನೆ ಮತ್ತು ಶಾರೀರಿಕ ಸ್ತ್ರೀ ಸೌಖ್ಯ ಖಚಿತವಾಗಿರುತ್ತದೆ. ಶುಭ ದಿನವಾಗಿರುತ್ತದೆ. ದ್ವಾದಶ ರಾಶಿಗಳ ಫಲ ಹೀಗಿತ್ತು. ಇದೇ ರೀತಿಯ ದೈನಂದಿನ ಫಲಗಳನ್ನು ತಿಳಿಯಲು ಚಾನಲನ್ನು Subscribe ಮಾಡಿ. ಎಲ್ಲರಿಗೂ ನಮಸ್ಕಾರ.